ಈ ಮಳೆಗಾಲದಲ್ಲಿ ಕೋಬಿ ಪೂರ್ತಿ ತಣ್ಸೆ ಬಂದು ಹೋತು. ಸಿದ್ದಪ್ಪಣ್ಣ, ಓ ಸಿದ್ದಪ್ಪಣ್ಣ. ಓ ಏನಪ್ಪ ಪಾಪಣ್ಣ, ಭಾಳ ಅಪರೂಪ ಆಗ್ಬಿಟ್ಟಿ ಅಲ್ಲಿ ಕಡೆ. ಬಾರ ಕುತ್ಕೊಳ. ಕುತ್ಕೊಂಡ ಸಾಯ್ಲಿ ಮಾರ, ನಿಮ್ಮನೆ ದನ ಕಟ್ಟಕ್ಕೆ ಮಾರ ಫಸ್ಟ್. ನಮ್ಮನೆ ಬಾಳೆ ತೋಟ ಏನು ಉಳಿಸ್ಲ, ಎಷ್ಟಂತ ಬೇಲಿ ಮಾಡೋದ್ ಮಾರ. ಓ ನಿಮ್ಮನೆ ತೋಟದಲ್ಲಿದ್ದಾನ ಮಾರಯ್ಯ, ನಾಯಿ ಮಳೆ ಎಲ್ಲಂತ ಹುಡ್ಕೋದು ಮಾರಯ್ಯ, ಹುಡ್ಕಿ ಹುಡ್ಕಿ ಸಾಕಾಗ್ ಹೋತು. ಸರಿ ಕಟ್ಟಂದ್ ಬಾ ಕುತ್ಕ, ಕಾಪಿ ಕುಡಿಯನ್. ಏ ಇವ್ಡೆ ಪಾಪಣ್ಣ ಬಂದಣ್ಣ, ಎಲ್ಲೋಟ ಕಾಫಿ ತಗೊಂಬಾರೇ.
ಅಮ್ಮ, ಅಪ್ಪ ಕರ್ದಿ ಕೇಳಲೇನೆ, ಪಾಪಣ್ಣ ಮಾವ ಬಂದರಂತೆ, ಕಾಫಿ ಕೊಡ್ಬೇಕಂತೆ. ಬೆಳಕ್ ಬಿಡೋದೇ ತಡ ಶುರುವಾತದ್ ನೋಡು ನಿನ್ನ ಅಪ್ಪಂದು. ಅವ್ರು ಬಂದ್ರು ಕಾಪಿ ಕೊಡೆ, ಇವ್ರು ಬಂದ್ರು ಕಾಪಿ ಕೊಡೆ. ಒಳಗಡೆ ಹಾಲು ಐತಾ, ಬೆಲ್ಲ ಐತಾ, ಕಾಫಿ ಪುಡಿ ಐತಾ, ಏನು ಯೋಚನೆ ಮಾಡಲ್ಲ, ಹೊರಗಡೆ ಕೂತ್ಕೊಂಡು ಹೇಳ್ತಾರೆ. ನಮ್ ಕಷ್ಟ ಯಾರಿಗ್ ಗೊತ್ತಾಗ್ತದ ಹೇಳಿ ನೋಡೋಣ. ದನ ಮಾಸ್ಕೊಂಡು 6 ತಿಂಗಳಾತು, ಬೇರೆ ದನ ತನ್ನಿ ಅಂದ್ರೆ ಕೇಳಲ್ಲ. ದುಡ್ಡು ಕೊಟ್ಟು ಎಷ್ಟಂತ ಹಾಲು ತರದ, ಅದೆಷ್ಟು ಒದಗ್ತದ? ಇದ್ದಿದ್ದೊಂದು ದನ ಎಲ್ಲಿ ಹೋತೇನ, 3-4 ದಿನ ಈ ಕಡೆ ಮನೆ ಕಡೆ ಬರ್ಲಿಲ್ಲ. ಗಬ್ಬ ಬೇರೆ ಎಲ್ಲಿ ಕರು ಹಾಕ್ಯದ ಏನ. ಈ ಗಂಡಸಿ ಹೇಳಿದ್ರೆ ಅಲ್ಲಿ ಇಲ್ಲಿ ಹೋದ ಎಲ್ಲೂ ಕಾಣಲ್ಲ ಕಣೆ ಅಂತ ಹೇಳಿ ಬಂತು. ಏನಪ್ಪಣ್ಣ, ಮತ್ತೆ ಏನ್ ಮಾಡ್ತಲ್ಲ ಸುಶೀಲ?
ಸುಶೀಲ್ ಇದ್ದಾಳ ಅದಕ್ಕೆಮ್ಮ, ಈಗೇನು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕನೋ, ನಟ್ಟಿ ಸಸಿ ಅಂಥೇಳಿ ಮನೆ ಕಡೆನೇ ಇದ್ದಾಳೆ. ಅದು ಮನೆ ಕಡೆ ಕೆಲಸ ಮಾಡೋದೇ ಈಗ ಕಷ್ಟ ಆಗಿ ಹೋಗಿದೆ.
ಪಾಪ ನಮ್ಮನೆ ದನ ಒಂದ್ 2 ದಿನದಿಂದ ಕಾಣ್ತಿಲ್ಲ ಕಣೋ, ನಿಮ್ಮನೆ ಕಡೆ ಏನಾದ್ರೂ ಬಂದಿತ್ತನೋ?
ಏ ನೀ ಸುಮ್ಮನಿರ್ ಮರತಿ, ಅದಕ್ಕೆ ಬೈಯಕ್ಕಂತ ಬಂದನೆ, ನೀನ್ ನೋಡಿದ್ರೆ ಅವನ ಹತ್ರನೇ ಹೋಗಿ ಕೇಳ್ತಿದೀಯ.
ಏ ಹೌದೇನ ಮಾರಯ್ಯ, ನಾವೊಂದು ಹುಡ್ಕೋದು ಮಾರಯ್ಯ, ಮಳೆ ಅಲ್ಲಿ ಇಲ್ಲಿ ದೂರ ಹೋಗಿ ಹುಡ್ಕಕ್ಕೂ ಆಗಿಲ್ಲ. ಅದು ಕರು ಹಾಕಕ್ ಬೇರೆ ಆಗಿದೆ, ಎಲ್ಲಿ ಹೋತಂತ ಹುಡ್ಕೋದು ಮಾರಯ್ಯ. ಈ ಗಂಡಸಿ ಹೇಳಿದ್ರೆ ನನ್ ಮಾತು ಕೇಳೋದೇ ಇಲ್ಲ.
ಹೌದು ಮಾರ, ನಮ್ಮನೆ ತೋಟ ಉಳಿಸ್ಲಿಲ್ಲ, ಭಾಳ ತುಡಿಂದನ ಮಾರ. ಮೊದಲು ಕಟಾಕಿ ಭಾಳ ಸಿಟ್ಟು ಬಂದಿತ್ತು ನಂಗೆ ಮಾತ್ರ. ಈ
ಅದೇ ತಮ್ಮಣ್ಣಿ ಕರ್ಕೊಂಡೋಗಿ ಮೊದ್ಲು ಆ ದನನ ಹುಡ್ಕೊ ಬನ್ನಿ. ಕಟಾಕಿ ಬಿಡಕಂಡು ಹೋಗ್ಬೇಡಿ, ಎಲ್ಲಿ ಕರ ಹಾಕ್ತದೇನ ತೋಟದಲ್ಲಿ.
ತಮಣಿ ತಮಣಿ ಬಾರ, ದನ ಹೊಡ್ಕೊ ಬರೋಣ.
ನಂಗಾಗಲ್ಲ, ನಂಗ್ ಬಾಳ ಓದೋದು ಬರೆಯೋದು ಐತೆ. ಏನೋ ಕೆಲಸ ಹೇಳಿದ ತಕ್ಷಣ ಓದೋದು ಬರೆಯೋದು ನೆನಪಾಗುತ್ತೆ, ಇಲ್ಲಾಂದ್ರೆ ಮೊಬೈಲ್ ನೋಡ್ಕೊಂಡು ಗಂಟೆಗಟ್ಟಲೆ ಕೂತಿರ್ತಾನೆ. ಹೋಗ ನಿನ್ನಪ್ಪ ಜೊತೆ. ಸರಿ ಆಯ್ತು ಬಿಡು, ಅಪ್ಪ ಬನ್ನಿ.
ಸರಿ ನಾನು ಬರ್ತೀನಿ. ಸರಿ ಹೋಗ ನಡಿ, ಹಂಗೆ ತೋಟಕ್ಕೆ ಮಂಗ ಬಂದವನ್ನು ನೋಡ್ಕೊಂಡು ಬರ್ತೀನಿ.
ಹಂಗೆ ಬರೋಷ್ಟೊತ್ತಿಗೆ ನಿಂಬೆ ಹಣ್ಣಿದಾವ ನೋಡ್ಕೊ ಬನ್ರಿ.
ಸರಿ ಆಯ್ತು ನಡೀರ.